ಹಾಯ್, ನಮಸ್ತೆ, good morning. Navya's cooking vlog ಚಾನಲ್ಗೆ ಸ್ವಾಗತ. ಇವತ್ತು ಬೆಳಗ್ಗೆ ಆರೂವರೆ ಆರೂವರೆಯಿಂದ ರೋಟೀನ್ ಸ್ಟಾರ್ಟ್ ಮಾಡಿದೆ. morning routine ಆಗಿರೋದ್ರಿಂದ ಆರೂವರೆಗೆ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಗ ನನ್ನ ಜೊತೆನೇ ಕೂಡ ಎದ್ದಿದ್ದಾನೆ. ಅವನಿಗೆ ಮತ್ತು ನಮ್ಮೆಲ್ಲರಿಗೂ ಸೇರಿಸಿ ನಾನು ಬೆಳಗ್ಗೆ ಪ್ರತಿದಿನ ಮೆಂತೆ ಟೀನೇ ಮಾಡ್ಕೊಳ್ಳೋದು. ಇಲ್ಲಿ ನಾನು ಒಂದು ಸ್ಪೂನು, ಒಂದು ಕಂಪ್ಲೀಟ್ ಸ್ಪೂನ್ ಆಗುವಷ್ಟು ಮೆಂತೆಕಾಳು ಮತ್ತು ಸ್ವಲ್ಪ ಬೆಲ್ಲನ ಹಾಕಿ ಕುಸ್ಲಿಕ್ಕೆ ಇಟ್ಟೆ. ನೆಕ್ಸ್ಟು ಕಸ ಎಲ್ಲ ಗುಡಿಸಿ ನೆಲ ಎಲ್ಲ ಒರೆಸ್ಬಿಟ್ಟು ಬಾಗಿಲಿಗೂ ಕೂಡ ನೀರು ಹಾಕ್ಕೊಂಡು ರಂಗೋಲಿನ ಹಾಕ್ತಾಯಿದ್ದೆ. ರಂಗೋಲಿ ಹಾಕಿ ನಾನು ಅರಿಶಿನ ಕುಂಕುಮ ಎಲ್ಲ ಇಡ್ತೀನಿ. ನೆಕ್ಸ್ಟ್ ಎಲ್ಲ ಆದಮೇಲೆ ನಾನು ಸಿಂಪಲ್ ರಂಗೋಲಿ ಅಂದರೆ ಬಾಗಿಲಿಗೆ ಹಾಕಾದ್ಮೇಲೆ ಮುಂದ್ಗಡೆಗೂ ಕೂಡ ಒಂದು ಕಮಲದ ಫ್ಲವರ್ ಥರ ಬಿಡಿಸ್ದೆ ರಂಗೋಲಿನ. ಯಾಕಂದರೆ ಮಳೆ ಬರ್ತಾಯಿತ್ತು, ದೊಡ್ಡ ರಂಗೋಲಿ ಎಲ್ಲ ಬಿಡಿಸ್ಲಿಕ್ಕೆ ಆಗಲಿಲ್ಲ. ಸೊ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು, ಸಾಕು ಅಂತ ಅನ್ನಿಸ್ತು. ಇವತ್ತಿನ ವೆದರ್ ಕೂಡ ಎಷ್ಟು ಕ ಥಂಡಿ ಇತ್ತು ಅಂತಂದರೆ ಏಳುವರೆ ಆದ್ರೂ ಕೂಡ ಇನ್ನೂ ಕತ್ತಲೆ, ಇನ್ನು ಬೆಳಗಾಗಿಲ್ಲೇನೋ, ಜಾಸ್ತಿ ಬಿಸಿಲೇ ಬಂದಿರಲಿಲ್ಲ. ಅಷ್ಟರೊಳಗಡೆನೆ ಕಸದವ್ರು ಕೂಡ ಬಂದುಬಿಟ್ರು. ನಮ್ಮ ಮನೆಯವರು ಪಾಪ ಎಲ್ಲನೂ ಹೆಲ್ಪ್ ಮಾಡ್ತಾರೆ ನನಗೆ. ಕಸ ಎಲ್ಲ ಅವರೇ ಹಾಕ್ತಾರೆ, ಡೈಲಿ ನೀಟಾಗಿ ಎಲ್ಲ ಸ್ವಚ್ಛವಾಗಿಟ್ಟಿರ್ತಾರೆ, ತುಂಬ ಡಿಸಿಪ್ಲಿನಾಗಿ ಮೇಂಟೈನ್ ಮಾಡ್ತಾರೆ ಅವರು ಕೂಡ. ನನ್ನ ಮಕ್ಕಳು, ನನ್ನ ಮಗ ದೊಡ್ಡವನು ಚಿರು ಕೂಡ ಖುಷಿನ ತುಂಬ ಚೆನ್ನಾಗಿ ಆಡಿಸ್ತಾ ಇರ್ತಾನೆ. ಬೆಳಗ್ಗೆನೇ ನಾನು ಮೆಂತೆ ಟೀನ ಪ್ರತಿಯೊಬ್ಬರಿಗೂ ನಮ್ಮ ಮನೇಲಿ ಇದೇನೇ ಕುಡಿತಾ ಇರ್ತೀವಿ. ನೋಡಿ ಯಾವ ರೀತಿಯಾಗಿ ಆಡಿಸ್ತಾ ಇದ್ದಾನೆ ಅಂತ. ಚಿರು ಅಂತೂ ಅವನು ಈಗ ಅವನಿಗೂ ಮತ್ತು ಖುಷಿಗೂ ಒಂಬತ್ತು ವರ್ಷ ಡಿಫ್ರೆನ್ಸ್ ಆಗಿರೋದ್ರಿಂದ ತುಂಬ ಜವಾಬ್ದಾರಿಯಿಂದ ನೋಡ್ಕೋತಾನೆ ಖುಷಿನ, ಚೆನ್ನಾಗಿ ಆಡಿಸ್ತಾನೆ ಕೂಡ. ಅವನು ಹೇಳಿದ ತಕ್ಷಣ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋತಾನೆ. ಅದರಿಂದ ನನಗೆ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ. ಮತ್ತು ನಮ್ಮ ಮನೆಯವರು ಕೂಡ ನನಗೆ ಹೆಲ್ಪ್ ಮಾಡ್ತಾ ಇರ್ತಾರೆ. ಇಲ್ಲಿ ನಾನು ಬೆಳಗ್ಗೆ ತಿಂಡಿಗೆ ಏನು ಮಾಡೋದು ಅಂತ ಕೇಳಿದ್ದಕ್ಕೆ ನನ್ನ ಮಗ ಅವಲಕ್ಕಿ ಅಂದರೆ ಅವಲಕ್ಕಿ ಅಂದರೆ ಅವನಿಗೆ ತುಂಬ ಇಷ್ಟ. ಸೊ ಅದಕ್ಕೆ ಅವಲಕ್ಕಿನೇ ಮಾಡ್ತಾಯಿದ್ದೀನಿ ಇವತ್ತು. ಅವಲಕ್ಕಿ ನಾನು ಫಸ್ಟು ಎರಡು ಮೂರು ಸತಿ ಕ್ಲೀನಾಗಿ ತೊಳ್ಕೊಂಬಿಡ್ತೀನಿ, ಆಮೇಲೆ ಮಾಡ್ತೀನಿ. ಇಲ್ಲಿ ನನ್ನ ಮಗ ಅವನು ಕೂಡ ಸ್ನಾನ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಪೂಜ್ತಾನೆ ಅಂತಂದರೆ ಡೈಲಿ ಅವನು ಏಳಿಸ್ಕೊಳ್ಳೋದೇ ಇಲ್ಲ, ಅಷ್ಟು ಚೆನ್ನಾಗಿ ಪೂಜೆ ಪೂಜೆ ಮಾಡಿ ತಿಂಡಿ ತಿಂದು ಶಾಲೆಗೆ ಹೋಗ್ತಾನೆ. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾನೆ ಅವನು. ಆ ಹೂವಿನ ಅಲಂಕಾರ ಮಾಡೋದು ನೋಡೋದೇ ಒಂದು ಚೆಂದ, ಅಷ್ಟು ಚೆನ್ನಾಗಿ ಮಾಡ್ತಾನೆ ಅವನು. ನೆಕ್ಸ್ಟ್ ಇಲ್ಲಿ ಅವಲಕ್ಕಿ ಕೂಡ ನನ್ನದು ರೆಡಿ ಆಯಿತು. ಅವನು ಹೊರಡೋಷ್ಟೊತ್ತಿಗೆ ಅವಲಕ್ಕಿ ಎಲ್ಲ ರೆಡಿ ಮಾಡಿದೆ. ಲಾಸ್ಟಿಗೆ ನಾನು ಕಾಯಿ ಹಾಕಿದ್ಮೇಲೆ ಸೊ ಒಂದು ಅರ್ಧ ಚಮಚ ಜೀರಿಗೆ ಮತ್ತು ಸ್ವಲ್ಪ ಸಕ್ಕರೆನ ಹಾಕ್ಕೊಂಡು ನಾನಿಲ್ಲಿ ಕುಟ್ಬಿಟ್ಟು ನಾನು ಅವಲಕ್ಕಿಗೆ ಮತ್ತೆ ಮಿಕ್ಸ್ ಮಾಡ್ಕೊತೀನಿ. ಈ ರೀತಿ ಮಾ ಹಾಕೋದ್ರಿಂದ ಅವಲಕ್ಕಿ ಮೇಲ್ಗಡೆ ಈ ರೀತಿ ಜೀರಿಗೆ ಮತ್ತು ಸಕ್ಕರೆನ ಪುಡಿ ಮಾಡಿ ಹಾಕೋದ್ರಿಂದ ಟೇಸ್ಟು ಇನ್ನೂ ಎರಡು ಪಟ್ಟು ಜಾಸ್ತಿ ಆಗುತ್ತೆ. ನೀವು ಈ ರೀತಿ ಮಾಡಲಿಲ್ಲ ಅಂತಂದರೆ ಹೀಗೆ ಮಾಡಿ ನೋಡಿ, ಗೊತ್ತಾಗುತ್ತೆ. ನೆಕ್ಸ್ಟ್ ಅವನಿಗೂ ತಿಂಡಿ ಕೊಟ್ಟು ನಮ್ಮ ಮನೆಯವ್ರಿಗೂ ಕೂಡ ತಿಂಡಿ ಕೊಟ್ಟು ಎಲ್ಲರೂ ಅವರಿಬ್ಬರೂ ರೆಡಿ ಆದರು ಅಂದಾದಮೇಲೆ ಲಂಚ್ ಬಾಕ್ಸಿಗೆ ನಾನು ಇಟ್ಟು ಎಲ್ಲನೂ ಫುಲ್ ಪ್ಯಾಕಪ್ ಮಾಡಿದೆ. ಈ ಲಂಚ್ ಬ್ಯಾಗ್ಸ್ ಎಲ್ಲ ರೆಡಿಯಾಗಿದೆ ಅಂದಾದಮೇಲೆ ನಾವು ಫುಲ್ ಫ್ರೀ, ಅಂದರೆ ಅವ್ರದ್ದು ತಿಂಡಿ ಆಗಿರುತ್ತೆ, ಲಂಚ್ ಬ್ಯಾಗ್ಸ್ ಕೂಡ ರೆಡಿಯಾಗಿರುತ್ತೆ ಅಂದಮೇಲೆ ಅವ್ರು ಸ್ಕೂಲಿಗೆ ಇನ್ನೇನು ಹೋಗ್ತಾರೆ ಅಂದಾಗ ನಾವು ಫುಲ್ ಫ್ರೀ ಆಗಿಬಿಡ್ತೀವಿ. ಅಷ್ಟರೊಳಗಡೆ ನನ್ನ ಮಗ ನನ್ನ ನನ್ನ ಜೊತೆಗೆ ಇರ್ತಾನೆ. ನನ್ನ ಸಣ್ಣವನು ಅಂದಾನೆ ಖುಷಿ ಇದ್ದಾನಲ್ಲ, ಅವನಿಗೂ ಕೂಡ ಸ್ವಲ್ಪ ಮೆಂತೆ ಮುದ್ದೆನೋ ಅಥವಾ ಬೇರೆ ಏನಾದ್ರೂ ಪುಷ್ಟಿನಲ್ಲಿ ಪುಷ್ಟಿ ಹಿಟ್ಟು ಅಂತ ಕೊಡ್ತಾರಲ್ಲ ಅದರಲ್ಲಿ ಮುದ್ದೆನೋ ಮಾಡಿಕೊಂಡು ಆಮೇಲೆ ಊಟ ಮಾಡಿಸ್ತೀನಿ ನಾನು. ಇಲ್ಲಿ ಚಿರುನು ಕೂಡ ಬೇಗ ಬೇಗ ಶೂ ಸಾಕ್ಸ್ ಎಲ್ಲ ಹಾಕ್ಕೊಂಡು ಬೇಗನೆ ಹೊರಟ್ಬಿಡ್ತಾನೆ. ಏನಿಲ್ಲ ಅಂದ್ರೂ ನೈನ್ ತರ್ಟಿಗೆ ಅವನು ಆಲ್ರೆಡಿ ಹೊರಟ್ಬಿಟ್ಟಿರ್ತಾನೆ. ನಮ್ಮ ಮನೆಯವರು ಕೂಡ ಅವನ್ನ ಬಿಟ್ಬಿಟ್ಟು ನಾವು ಡ್ಯೂಟಿಗೆ ಹೋಗಬೇಕಲ್ಲ, ಸೊ ಹಾಗಾಗಿ ಇಬ್ಬರೂ ಬೇಗ ಬೇಗ ಎಲ್ಲ ಕೆಲಸನ ಮುಗಿಸ್ಕೊಂಡು ಹೊರಟ್ಬಿಡ್ತಾರೆ. ಇವರಿಬ್ರು ರೆಡಿ ಆಗ್ತಿದ್ದಾರೆ ಅಂತಂದರೆ ಚಿ ಖುಷಿಗೆ ತುಂಬಾ ದುಃಖ ಬರುತ್ತೆ, ನನ್ನ ಮಾತ್ರ ಬಿಟ್ಟು ಇವರಿಬ್ಬರು ಮಾತ್ರ ಹೋಗ್ತಾರೆ ಅಂತ. ಆದರೂ ಕೂಡ ಹೋಗಲೇಬೇಕಲ್ಲ. ಸೊ ಅಷ್ಟರೊಳಗೆ ಇವನು ರೆಡಿ ಆಗಿಬಿಟ್ಟು ಹೊರಗಡೆ ನಿಂತಿರ್ತಾನೆ. ನಮ್ಮ ಕರೆಕ್ಟ್ ಎಕ್ಸಾಕ್ಟ್ ನೈನ್ ತರ್ಟಿ ಅನ್ನುವಾಗ ನಮ್ಮನೆಯವರು ಕೂಡ ರೆಡಿ ಆಗಿಬಿಟ್ಟು ಅವನನ್ನು ಕರ್ಕೊಂಡು ಬೈಕಲ್ಲಿ ಇಬ್ಬರೂ ಹೊರಡ್ತಾರೆ. ಇದನ್ನು ನೋಡಿದ್ರೆ ನಮ್ಮ ಖುಷಿಗೆ ತುಂಬ ಅಳ್ತಾ ಇರ್ತಾನೆ, ಯಾಕಂದರೆ ಅವ್ರ ಅಣ್ಣ ಅವನು ಬಿಟ್ಟು ಹೋಗ್ತಾನೆ ಮತ್ತು ಪಪ್ಪನೂ ಕೂಡ ಬಿಟ್ಟು ಹೋಗ್ತಾರೆ ಅಂತ. ನೆಕ್ಸ್ಟ್ ಪ್ರೋಸೆಸ್ಸು ಖುಷಿನ ಸಮಾಧಾನ ಮಾಡೋದೇ ಆಗಿರುತ್ತೆ. ಅಂದರೆ ಅವನು ಅವ್ರು ಹೋದ್ಮೇಲೆ ಅವ್ರು ಹೋದ್ಮೇಲೂ ಕೂಡ ತುಂಬ ಹೊತ್ತು ತನಕ ಅಳ್ತಾನೇ ಇರ್ತಾನೆ. ಅವನನ್ನು ಸಮಾಧಾನ ಮಾಡಿ ಯಾವ ರೀತಿಯಾಗಿ ಅಂತಂದರೆ ಗೋಡೆ ಎಲ್ಲ ಹೊರಿಕೊಂಡು ನಾನು ಏ ಸುಮ್ಮನೆ ಏನು ಕೊಟ್ಟರು ಇಸ್ಕೊಳ್ಳಲ್ಲ, ಎಲ್ಲ ಬಿಸಾಕ್ತಾ ಇರ್ತಾನೆ. ಅವನು ಸಮಾಧಾನ ಮಾಡಿ ಅಷ್ಟರೊಳಗಡೆ ಇನ್ನೇನು ಹತ್ತು ಗಂಟೆ ಆಗೋಷ್ಟೊತ್ತಿಗೆ ನಾನು ಮಲಗಿಸ್ಬೇಕು. ಸೊ ಅಷ್ಟರೊಳಗಡೆನೆ ನಾನಿಲ್ಲಿ ಪುಷ್ಟಿ ಹಿಟ್ಟಿಂದ ಮುದ್ದೆನೂ ಕೂಡ ಮಾಡಿಕೊಡ್ತೀನಿ. ಇಲ್ಲಿ ನೋಡಿ, ಈ ರೀತಿಯಾಗಿ ಬರೀ ಪುಷ್ಟಿ ಹಿಟ್ಟಲ್ಲಿ ನಾನು ಸ್ವಲ್ಪ ಬೆಲ್ಲ ಮತ್ತು ಉಪ್ಪನ್ನು ಹಾಕ್ಬಿಟ್ಟು ಮೆತ್ತಗೆ ಆಗೋ ಹಾಗೆ ಮುದ್ದೆನ ಮಾಡಿಕೊಂಡು ಮಧ್ಯದಲ್ಲಿ ತುಪ್ಪ ಹಾಕಿ ಊಟ ಮಾಡಿಸ್ಬಿಡ್ತೀನಿ. ಊಟ ಮಾಡಿಸಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಆಟಾಡಿ ಅವನು ಕೂಡ ಮಲಗಿಬಿಡ್ತಾನೆ. ಇದೆಲ್ಲ ನಮ್ಮ ಮನೇಲಿ ಅಷ್ಟೇ ಅಲ್ಲ, ಪ್ರತಿಯೊಬ್ಬರ ಮನೆಯಲ್ಲೂ ಇದೇ ರೀತಿ, ಅಂದರೆ ಮಕ್ಕಳಿರೋರ ಮನೆಯಲ್ಲಿ ಈ ರೀತಿ ಎಲ್ಲ ಆಗುತ್ತೆ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಮಾಡಿ ಇಷ್ಟು ನನ್ನ ಬೆಳಗಿನ ರೋಟೀನ್ ಆಗಿತ್ತು. ಇದು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಮನೇಲಿ ಯಾವ ರೀತಿಯಾಗಿರುತ್ತೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಬಾಯ್.